ರು ಹಾಕಿದ್ರು ಈಗ ಇವರಿಗೆ ಜನಗಳು ಬೇಕಾಗಿದ್ದಾರೆ ಯಾಕೆ ಆ ಮಾತು ಹೇಳಿದರು ನಾನು ದೇವಮಾನವ ಅಂತ ಹೇಳ್ಕೊಳ್ಳುವನು ಯಾಕೆ ಆ ರೀತಿ ಬೊಗಳ್ತಾ ಇದ್ದ ಅಂತ ಹೇಳಿದ್ರೆ ಸ್ಥಳೀಯರು ಯಾರು ಇನ್ನು ಬಗ್ಗೆ ಇನ್ಫಾರ್ಮೇಶನ್ ಕೊಡಬಾರದು ಯಾಕಂದ್ರೆ ಸ್ಥಳೀಯರಿಗೆ ಎಲ್ಲಾ ಗೊತ್ತಿದೆ ನಾನು ಎಸ್ ಐ ಟಿಗೆ ವಿನಂತಿ ಮಾಡ್ಕೊಳ್ತಾ ಇರೋದು ದಯವಿಟ್ಟು ನಾನು ಎಸ್ ಐ ಟಿಗೆ ಸಜೆಷನ್ ಕೊಡುವಂತ ಏನಲ್ಲ ಐ ಆಮ್ ವೆರಿ ಸ್ಮಾಲ್ ಪರ್ಸನ್ ಒಬ್ಬ ಬಿ ಎಸ್ ಐ ಸಣ್ಣ ಸರ್ವಿಸ್ ಮಾಡಿದವಂತವ್ ನಾನು ಆದ್ರೆ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ ಸ್ಥಳೀಯರು ಇವತ್ತು ಅನೇಕ ಜನ ರೆಡಿ ಇದ್ದಾರೆ ಆದ್ರೆ ಒಂದು ಕೌನ್ಸಲಿಂಗ್ ಏನಾದರೂ ಮಾಡುವ ವ್ಯವಸ್ಥೆ ಆದ್ರೆ ಅನೇಕರು ಐ ವಿಟ್ನೆಸ್ ಬರೋದಕ್ಕೆ ರೆಡಿ ಇದ್ದಾರೆ ಆದ್ರೆ ಹಂಗೆ ಬರಬಾರ್ದು ಅಂತ ಹೇಳಿ ಈ ನಕಲಿ ದೇವಮಾನವ ಏನು ಹೇಳಿದಾನೆ ನಾವು ನೀವು ಎಲ್ಲ ಒಂದೇ ದೇವಸ್ಥಾನ ಬೇರೆ ಎಲ್ಲ ನಾವು ಬೇರೆ ಅಲ್ಲ ಗ್ರಾಮ ಬೇರೆ ಎಲ್ಲ ನಾವು ಬೇರೆ ಅಲ್ಲ ಎಲ್ಲೋ ಬೆಂಗಳೂರಿನವ್ರು ಕುತ್ಕೊಂಡು ಹೇಳಿದ್ರೆ ನಾವು ಹೆದರೋದಿಲ್ಲ ಅಂತ ಹೇಳಿದ್ರೆ ಇವನಿಗೆ ಇಷ್ಟು ಗೊತ್ತಿಲ್ಲ ಧರ್ಮಸ್ಥಳದವ್ರು ಯಾರು ಒಬ್ರು ಬಂದು ಅಲ್ಲಿ ಒಂದು ರೂಪಾಯಿ ಹುಂಡಿಗೆ ಒಂದು ರೂಪಾಯಿ ಹಾಕೋದಿಲ್ಲ ಧರ್ಮಸ್ಥಳದ ನಿಮ್ಮ ಹುಂಡಿಗೆ ದುಡ್ಡು ಹಾಕೋದೆ ಬೆಂಗಳೂರು ಉತ್ತರ ಕರ್ನಾಟಕ ಘಟ್ಟದ ಮೇಲೆ ಇರೋರು ಹಾಕೋರು ಅವರಿಗೆ ನೀವು ಎಲ್ಲೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ಅಂತ ನೀವು ಟೀಕೆ ಮಾಡ್ತೀರಾ ಈಗ ಬುಡುಕ್ ಬಂದಿದೆಯಲ್ಲ ನೀರು ಇಳಿತಾ ಇದೆ ಬೆಟ್ಟದ ಮೇಲಿಂದ ನೀರು ಹರಿದು ಅಲ್ಲ ನಿಮ್ಮ ಎಲ್ಲಾ ಕಡೆ ನೀರು ಹರಿದು ಬರ್ತಾ ಇದೆ ಅದ್ರ ಸಲುವಾಗಿ ಹೆದರ್ಕೊಂಡು ಗಡಗಡ ನಡುತ್ತಾ ನಾವು ಬೇರೆ ಅಲ್ಲ ಗ್ರಾಮಸ್ಥರು ಬೇರೆ ಅಲ್ಲ ಯಾಕೆ ಗ್ರಾಮಸ್ಥರನ್ನ ಈಗ ಅವರು ತಬ್ಕೊಳಕ್ ಹೋಗ್ತಾ ಇದಾರೆ ಅಂತ ಹೇಳಿದ್ರೆ ಯಾರು ಹೇಳ್ಬೇಡ್ರಪ್ಪ ನನ್ನ ತಮ್ಮ ಏನೇನ್ ಕಚ್ಚಡ ಕೆಲಸ ಮಾಡಿದ ಹೆಂಗ ಹೊಡೆದ ಹೆಂಗೆ ಹೆಂಗೆ ಅತ್ಯಾಚಾರ ಮಾಡಿದ ಹೆಂಗೆ ರುಬ್ಬುಗೊಂಡ ನಿಂದ ನಾರಾಯಣ ಮತ್ತೆ ಯಮುನಾಗಿ ಜಡ್ಜ್ ಕೊಂದು ಹಾಕಿದ ನನ್ನ ತಮ್ಮ ಹೇಳಬೇಡ್ರಪ್ಪ ನಾವು ನೀವು ಒಂದೇ ಯಾವ ರೀತಿ ಆ ಬ್ರಾಹ್ಮಣರ ಮಗಳನ್ನ ಹೆಂಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಾವಿಯಲ್ಲಿ ಬಿಸಾಕಿದ ಹೇಳ್ಬೇಡ್ರಪ್ಪ ಹ ಸೌಜನ್ಯಗಳನ್ನ ಯಾವ ರೀತಿ ಬಿಸಾಕಿದ್ವಿ ಹೇಳ್ಬೇಡ್ರಪ್ಪ ನಾವು ನೀವು ಒಂದೇ ಕಣ್ರಪ್ಪ ಅಂತ ಹೇಳ್ತಾ ಇದ್ದಾರೆ ಯಾವ ರೀತಿ ನಿಮ್ಮ ದಲಿತರ ಜಮೀನನ್ನ ಮಲೆ ಕುಡಿಯ ಸಮುದಾಯದ ನಾಯಿಗಳನ್ನು ಕೂಡ ಬಿಟ್ಟಿಲ್ರಿ ಇವರು ಹತ್ತೊಂಬತ್ತು ನೂರ ಎಂಬತ್ತೇಳರ ದಶ ಎಂಬತ್ತರ ದಶಕದಲ್ಲಿ ದೊಡ್ಡ ಹೋರಾಟ ನಡೀತು ಈ ಪದ್ಮತಾಳ ಲತಾಳ ತಂದೆ ಅದರ ವಿರುದ್ಧನೇ ಧ್ವನಿ ಎತ್ತಿದ್ದು ಮಲೆಕುಡಿಯ ಜ ಸಮುದಾಯದವ್ರನ್ನ ಎತ್ತಂಗಡಿ ಮಾಡ್ತಾ ಇದ್ರು ಬಲವಂತವಾಗಿ ಎತ್ತಂಗಡಿ ಮಾಡ್ತಾ ಇದ್ರು ಎತ್ತಂಗಡಿ ಮಾಡಬೇಕಾದ್ರೆ ಇದೇ ಥರ್ಡ್ ಕ್ಲಾಸ್ ನಕಲಿ ಫೋರ್ ಟ್ವೆಂಟಿ ದೇವಮಾನವ ಆ ಮಲೆಕುಡಿಯ ಜನಾಂಗದವ್ರನ್ನ ಎತ್ತಂಗಡಿ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ನಾಯಿ ಮರಿಗಳನ್ನ ಕಾಲು ಕಟ್ಟಿ ಆ ಗೋಣಿ ಚೀಲದಲ್ಲಿ ತುಂಬಿ ಅವುಗಳನ್ನು ಕೂಡ ಕಳಿಸ್ಕೊಟ್ಟ ಹ್ಮ್ ಇದು ದಬ್ಬಾಳಿಕೆ ಯಾಕೆ ನನ್ನ ಮೇಲೆ ದಬ್ಬಾಳಿಕೆ ಯಾಕೆ ನನ್ನ ಮೇಲೆ ಶೋಷಣೆ ದಬ್ಬಾಳಿಕೆ ಇದೆ ಇನ್ನೊಂದು ಹೆಸರೇ ಈ ನಕಲಿ ಮಾನವನ ಕುಟುಂಬ ಇರೋದು ಈಗ ಡ್ರಾಮಾ ಮಾಡ್ತಾ ಇದ್ದಾನೆ ಯಾಕಂದ್ರೆ ನೀರು ಇಳಿತಾ ಇದೆ ನೀರು ಇಳಿದು ಬರ್ತಾ ಇದೆ ಅಲ್ಲ ಅದಕ್ಕೆ ಹಿಂಗೆಲ್ಲ ಆಗ್ತಾ ಇದೆ ಅದಕ್ಕೆ ಈ ಎಲ್ಲ ಬೆಳವಣಿಗೆಗಳು ಏನಾಗ್ತಾ ಇದೆ ಈಗ ಏನೋ ಒಂದು ತಾರ್ಕಿಕ ಅಂತ್ಯ ಮುಟ್ಟುತ್ತೆ ಅನ್ನುವಂತಹ ವಿಶ್ವಾಸ ಎಸ್ ಐ ಟಿಯಿಂದ ಒಂದು ತಾರ್ಕಿಕ ಅಂತ್ಯ ಮುಟ್ಟುತ್ತೆ ಅನ್ನುವಂತ ವಿಶ್ವಾಸ ಬರ್ತಾ ಇದೆ ಹಿಂಗಾಗಿ ಇದನ್ನ ದಾರಿ ತಪ್ಪಿಸೋದಕ್ಕೆ ಎಸ್ ಐ ಟಿ ನಿಂತೆ ಹೋಯ್ತು ಯಾಕಪ್ಪ ನಿಲ್ಸಬೇಕು ನಮ್ಗೆ ನಾನು ನೋಡಿ ಇಲ್ಲಿ ಪ್ರತಿಯೊಂದು ಸಾರಿ ನನ್ ಕೇಳ್ತಾರೆ ಎಲ್ಲಾ ನನ್ಗೆ ಕೌಂಟರ್ ಮಾಡ್ಬೇಕಾದ್ರೆ ನಾನು ಕೇಳ್ತಾರೆ ಸಾಕ್ಷಿ ಇದೆ ಅಂತ ಹೇಳ್ತೀರಿ ಸಾಕ್ಷಿನೇ ನೀ ಯಾಕೆ ತೋರಿಸ್ತಾ ಇಲ್ಲ ಅಂತ ಕೇಳ್ತೀರಲ್ಲ ಸಾಕ್ಷಿ ಹುಡುಕ್ಬೇಕಾಗಿದ್ದು ಇದು ಎಸ್ ಐ ಟಿ ತಾನೆ ಮತ್ತೆ ಎಸ್ ಐ ಟಿನೇ ಏನ್ ಯಾಕೆ ಮಾಡ್ತಾ ಇದ್ದೀರಾ ಹಿಂದೆ ಯಾವ ಇನ್ವೆಸ್ಟಿಗೇಷನ್ ನಡೆಯೋದಕ್ಕೆ ಬಿಡಲಿಲ್ಲ ಇವರು ಸೌಜನ್ಯ ಪ್ರಕರಣ ಪದ್ಮಲತಾ ಪ್ರಕರಣ ವೇದವಲಿ ಪ್ರಕರಣ ಎಸ್ಐಟಿ ನಡೆಯೋದಕ್ಕೆ ಬಿಡಲಿಲ್ಲ ಇವರು ತನಿಖೆ ಮಾಡೋದಕ್ಕೆ ತನಿಖೆ ಮಾಡಿದ್ರೆ ಪ್ರಾಪರ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಸಾಕ್ಷಿಗಳು ಸಿಗ್ತವೆ ಈಗ ಎಸ್ ಐ ಟಿ ಸಾಕ್ಷಿಗಳನ್ನು ಹುಡುಕ್ತಾ ಇದೆ ಆ ಎಸ್ಐಟಿನೇ ಟಿನೇ ನಿಲ್ಲಿಸೋದಕ್ಕೆ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಹ್ಮ್ ನಕಲಿ ದೇವಮಾನವನ್ನು ಕುತಂತ್ರ ನಡೆಯುವುದಿಲ್ಲ ಷಡ್ಯಂತ್ರ ನಡೆಯುವುದಿಲ್ಲ ಅದು ಗೊತ್ತಿರಲಿ ಹಿಂಗಾಗಿ ಬರುವಂತ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಬರುವಂತಹ ಒಂಬತ್ತು ಮತ್ತು ಹತ್ತನೇ ತಾರೀಕು ಯಾಕಂದ್ರೆ ಬಹಳ ಪ್ರಮುಖ ದಿನ ಕರಾಳ ದಿನ ಸೌಜನ್ಯಳ ಅಪಹರಣ ಆಗಿದ್ದು ಒಂಬತ್ತನೇ ಅಕ್ಟೋಬರ್ ಒಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕೂವರೆಗೆ ಅವಳ ಮೃತದೇಹ ಸಿಕ್ಕಿದ್ದು ಮರುದಿನ ಹತ್ತನೇ ತಾರೀಕಿಗೆ ಹೀಗಾಗಿ ಅಕ್ಟೋಬರ್ ಅಂದ್ರೆ ಹದಿಮೂರು ವರ್ಷ ಮುಗಿತದೆ ಹದಿನಾಲ್ಕನೇ ವರ್ಷ ಕಾಲಿಡ್ತೀವಿ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಈ ನಾಡಿನ ನಮ್ಮ ಪ್ರಗತಿಪರ ಸಂಘಟನೆಗಳು ಹಿಂದೂ ಸಂಘಟನೆಗಳು ಎಡ ಸಂಘಟನೆಗಳು ಬಲ ಸಂಘಟನೆಗಳು ಅದು ಸಿದ್ಧಾಂತವನ್ನ ಬಿಟ್ಟು ಸಾಮಾಜಿಕ ಕಳ್ಕಳಿ ಇರುವಂತಹ ಎಲ್ಲರೂ ಕೂಡ ಎಲ್ಲರೂ ಒಟ್ಟಾಗಿ ಇಡೀ ರಾಜ್ಯಾದ್ಯಂತ ಅನೇಕ ತಾಲೂಕುಗಳು ಎಲ್ಲ ಜಿಲ್ಲೆಗಳಲ್ಲಿ ಒಂದು ಶಾಂತಿಯುತವಾದಂತಹ ಪ್ರತಿಭಟನೆ ಅದು ಪ್ರತಿಭಟನೆ ಇರಬಹುದು ಅಥವಾ ಪ್ರಾರ್ಥನೆಯೂ ಕೂಡ ಆಗಿರಬಹುದು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಅಥವಾ ಊರುಗಳಲ್ಲಿ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಸಾಧ್ಯ ಆದಷ್ಟು ಜನ ತಾವು ಒಂದು ಒಟ್ಟುಗೂಡಿ ಸೌಜನ್ಯ ಅಂದ್ರೆ ಒಂದಿಷ್ಟು ಬೇಡಿಕೆಗಳನ್ನ ಪ್ರಾರ್ಥನೆಗಳು ಅಥವಾ ನೀವು ತಹಸೀಲ್ದಾರ್ ಕಚೇರಿಗೋ ಅಥವಾ ಡಿ ಸಿ ಆಫೀಸ್ಗೋ ಹೋಗಿ ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡುವಂತ ಪ್ರಯತ್ನ ಮಾಡಬೇಕು ಅಂತ ಒಂದು ಕರೆಯನ್ನ ಈ ಮೂಲಕ ನಾವು ಕೊಡ್ತಾ ಇದ್ದೀವಿ ಅದರಲ್ಲಿ ಮೊದಲನೇದು ಸೌಜನ್ಯ ಮತ್ತು ನಾರಾಯಣ ಮಾವತ ಕೊಲೆ ಮರುತನಿಖೆ ಆಗಬೇಕು ಪದ್ಮಲತಾ ವೇದವಲಿ ಪ್ರಕರಣಗಳು ಕೂಡ ಮರುತನಿಖೆಯಾಗಿ ಅತ್ಯಾಚಾರಿ ಕೊಲೆಗಡಕರಿಗೆ ಶಿಕ್ಷೆ ಆಗಬೇಕು ಒಂದೇದ್ದು ಮರುತನಿಖೆ ಆಗಬೇಕು ಅವ್ರಿಗೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಎರಡನೇದ್ದು ಧರ್ಮಸ್ಥಳ ಹತ್ಯಾಕಾಂಡ ಏನಿದೆ ಅಂದ್ರೆ ಈ ಶವ ಹೂತಿಟ್ಟ ಶವಗಳ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗಲೇಬೇಕು ಎಸ್ಐ ಟಿಯಿಂದ ಆ ಧರ್ಮಸ್ಥಳ ಪ್ರಕರಣಗಳಲ್ಲಿ ಅಸಹಜ ಸಾವು ನಾನ್ನೂರಕ್ಕಿಂತಲೂ ಕೂಡ ಹೆಚ್ಚು ಅಸಹಜ ಸಾವುಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತ ಉಗ್ರಪ್ಪ ವರದಿ ಇದೆ ಮಿಸ್ಸಿಂಗ್ ಪ್ರಕರಣಗಳಿದೆ ಇನ್ನೂ ಕೂಡ ಸಿಕ್ಕೇ ಇಲ್ಲ ಅನೇಕ ಕೊಲೆಗಳ ನಡೆದ್ರೂ ಕೂಡ ಅದರ ತನಿಖೆನೇ ಆಗಿಲ್ಲ ಈಗಾಗಲೇ ಅದರ ಬಗ್ಗೆ ದೂರುಗಳು ಕೂಡ ಬಂದಿದೆ ಎಸ್ಐ ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ ರಾಜ್ಯದ ವಿವಿಧ ಭಾಗಗಳಿಂದನೂ ಕೂಡ ಜನ ಇವತ್ತು ಬರ್ತಾ ಇದ್ದಾರೆ ಇಷ್ಟು ವರ್ಷದ ಹಿಂದೆ ನಮ್ಮ ತಂದೆ ಹೋಗಿದ್ದ ಇಷ್ಟು ವರ್ಷದ ಹಿಂದೆ ಗಂಡ ಹೆಂತಿ ಮಿಸ್ ಆದ್ರು ಅದೆಲ್ಲ ತನಿಖೆಯಾಗಿ ಆ ಧರ್ಮಸ್ಥಳದ ಕೊಲೆಗಡಿಕರು ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಿ ತಾರ್ಕಿಕ ಅಂತ್ಯ ಮೂಡಿಸ್ಲಿ ಅನ್ನೋದು ಎರಡನೇ ಪ್ರಮುಖವಾದಂತಹ ಬೇಡಿಕೆ ಇರಲಿ ಇಡೀ ರಾಜ್ಯಾದ್ಯಂತ ಏನು ಅಕ್ರಮ ಮೀಟರ್ ಬಡ್ಡಿ ದಂಧೆ ನಡೆಸಿ ರಾಜ್ಯವನ್ನ ಗ್ರಾಮೀಣ ಸೊಗಡನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ ಈ ನಕಲಿ ದೇವ ಮಾನವ ತಾನು ಸ್ವತಃ ತನ್ನ ಮನೆಯಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋನೇ ಇಟ್ಕೊಂಡಿಲ್ಲ ಮೀಟರ್ ಬಡ್ಡಿ ದಂಧೆ ಮಾಡುವ ಈ ನಿರ್ಣಯ ಪುಸ್ತಕದಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋ ತೋರಿಸಿ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ವಿಪರೀತ ಬಡ್ಡಿ ಪ್ರತಿ ವಾರ ಅನೈತಿಕವಾಗಿ ಕಾನೂನು ಬಾಹಿರವಾಗಿ ಬ್ಯಾಂಕ್ ನಿಯಮಗಳನ್ನ ಗಳಿಗೆ ವಿರುದ್ಧವಾಗಿ ಪ್ರತಿ ವಾರ ಏನು ಈ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅದು ಸಂಪೂರ್ಣವಾಗಿ ನಿಲ್ಲಬೇಕು ಯಾರು ಕೂಡ ಈ ಬಡ್ಡಿಯನ್ನ ಕಟ್ಟಬೇಡಿ ಮತ್ತು ಏನಾದರೂ ಸಮಸ್ಯೆಗಳು ನಿಮಗೆ ತೊಂದರೆ ಕೊಟ್ಟರೆ ಪೊಲೀಸ್ ಠಾಣೆಗೆ ದೂರ ಕೊಡಬೇಕು ಸರ್ಕಾರ ಸಂಪೂರ್ಣವಾಗಿ ಇದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಈ ಅಕ್ರಮ ಹಣ ವರ್ಗಾವಣೆ ಈ ಅಕ್ರಮ ಬಡ್ಡಿ ದಂಧೆಗೆ ವಿರುದ್ಧ ಇಡಿ ಅವರು ತನಿಖೆ ಮಾಡಬೇಕು ಅನ್ನುವಂತ ಒಂದು ಆಗ್ರಹವನ್ನು ಕೂಡ ಎಲ್ಲರೂ ಮಾಡುವಂತ ಕೆಲಸವನ್ನ ನಾವು ಮಾಡೋಣ ಧರ್ಮಸ್ಥಳ ಸುತ್ತಮುತ್ತಲು ಅನೇಕ ದಲಿತರ ಮತ್ತು ಹಿಂದುಳಿದ ವರ್ಗದವರ ಭೂಮಿಯನ್ನ ಈ ನಕಲಿ ದೇವಮಾನವನ ಕುಟುಂಬ ವಶಪಡಿಸಿಕೊಂಡಿದೆ ಸರ್ಕಾರದ ಜಮೀನನ್ನ ವರ್ ವಶಪಡಿಸಿಕೊಂಡಿದೆ ಅದರ ವಿರುದ್ಧ ತನಿಖೆಯಾಗಿ ದಲಿತರ ಭೂಮಿಯನ್ನ ಹಿಂದುಳಿದ ವರ್ಗದವರ ಭೂಮಿಯನ್ನ ಸರ್ಕಾರದ ಭೂಮಿಯನ್ನ ವಾಪಸ್ ಕೊಡಬೇಕು ಅನ್ನುವಂತ ಒಂದು ಆಗ್ರಹ ಆಗಲಿ ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ನಡೀತಾ ಇರುವಂತಹ ಈ ಏನು ದಬ್ಬಾಳಿಕೆ ಇದೆ ಜೊತೆಗೆ ಇನ್ನೂ ಮುಖ್ಯವಾಗಿ ಈ ರಾಜ್ಯವನ್ನ ಅತ್ಯಾಚಾರ ಮುಕ್ತ ರಾಜ್ಯ ಆಗಬೇಕು ಇಡೀ ದೇಶ ನಮ್ಮ ಭಾರತ ಅತ್ಯಾಚಾರ ಮುಕ್ತ ಭಾರತ ಆಗಲಿ ರೇಪ್ ಫ್ರೀ ಇಂಡಿಯಾ ಆಗಲಿ ಅದರ ಹೋರಾಟ ಸೌಜನ್ಯ ಹೋರಾಟದಿಂದನೇ ಪ್ರಾರಂಭ ಆಗಲಿ ಈ ಒಂದು ಪ್ರಾ ಇದನ್ನ ನೀವು ಪ್ರಾರ್ಥನೆಯಾಗಿ ನಿಮ್ಮ ನಿಮ್ಮ ಊರಿನಲ್ಲಿರುವಂಥ ಗ್ರಾಮಗಳಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮುಖಾಂತರ ಕೂಡ ವ್ಯಕ್ತಪಡಿಸಿ ವಿದ್ಯಾರ್ಥಿ ಸಂಘಟನೆಗಳು ಮಹಿಳಾ ಸಂಘಟನೆಗಳು ಜಾತಿ ಸಮುದಾಯದ ಸಂಘಟನೆಗಳು ತಾವೆಲ್ಲರೂ ಕೂಡ ದಯವಿಟ್ಟು ಸ್ವಯಂ ಪ್ರೇರಿತರಾಗಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಶಾಂತಿಯುತವಾಗಿ ನಿಮ್ಮ ನಿಮ್ಮ ಈ ಪ್ರಾರ್ಥನೆಯನ್ನ ಅಥವಾ ಬೇಡಿಕೆಯನ್ನ ಅಥವಾ ಈ ಏನು ಒಂದು ಪ್ರತಿಭಟನೆಯನ್ನ ದಯವಿಟ್ಟು ಸಾಮೂಹಿಕವಾಗಿ ವ್ಯಕ್ತಪಡಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ ಇನ್ನೊಂದು ಪ್ರಶ್ನೆ ಬರ್ತದೆ ಏನೋ ಕೋರ್ಟ್ ಆರ್ಡರ್ ಇದೆ ಅಂತೇಳಿ ಇವರು ಒಂದು ಸುಳ್ಳು ಕೋರ್ಟ್ ಆರ್ಡರ್ ಅನ್ನ ತರ್ತಾ ಇದ್ರು ಮೊನ್ನೆ ಕಲಬುರಗಿಯಲ್ಲಿ ಮತ್ತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ನಮ್ಮ ನವೀನ್ ಅವ್ರಿರ್ಬೋದು ಹರೀಶ್ ಅವ್ರಿರ್ಬೋದು ಎಲ್ಲರೂ ಸೇರಿಕೊಂಡು ಇಡೀ ಸುಭಾಷಿನಿ ಅಲಿ ಅಂತ ಅತ್ಯಂತ ಪ್ರಮುಖರು ಅನೇಕ ಹಿತಚಿಂತಕರು ದಲಿತ ಮುಖಂಡರು ಸಾಹಿತಿಗಳು ಎಲ್ಲರೂ ಕೂಡ ಬಂದು ಅತ್ಯದ್ಭುತವಾದಂತಹ ಹೋರಾಟವನ್ನ ರೂಪಣೆ ಮಾಡಿದ್ರು ಅವಾಗಲೂ ಕೂಡ ಇವರು ಏನ್ ಮಾಡಿದ್ರು ಪೊಲೀಸ್ ಸ್ಟೇಷನ್ಗೆ ಹಳೆ ಯಾವುದೋ ಒಂದು ಕಿತ್ತೋದ್ ಆರ್ಡರ್ ತೋರಿಸಿದ ಈ ನಕಲಿ ದೇವಮಾನವನ ಒಬ್ಬ ಲಾಯರ್ ಇದ್ದಾನೆ ಅವನು ಬಂದು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಆರ್ಡರ್ ಇದೆ ಪ್ರತಿಭಟನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ ಆದರೆ ಅದು ಆ ಥರ ಇಲ್ಲ ಅದು ಆ ಆರ್ಡರ್ ಸ್ಕ್ವಾಶ್ ಆಗಿದೆ ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಬಡ್ಡಿ ದಂಧೆ ವಿರುದ್ಧ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಅದೇ ಸುಳ್ಳನ್ನು ಪೊಲೀಸ್ ಠಾಣೆಗೆ ಹೇಳಿದ್ರು ಅದು ಆರ್ಡರ್ ಇದೆ ಮಾಡಬಾರದು ಅಂತೇಳಿ ಆ ತರಹದ ಯಾವುದೇ ಆದೇಶಗಳು ಕೋರ್ಟ್ ಆದೇಶಗಳು ಇಲ್ಲ ನ್ಯಾಯಯುತವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವ ಹಕ್ಕು ಎಲ್ಲರಿಗೂ ಇದೆ ಹಿಂಗಾಗಿ ಪ್ರತಿಭಟನೆ ಧರ್ಮಸ್ಥಳದ ವಿರುದ್ಧನೇ ಅಲ್ಲಿ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ಮಾಡಬಾರದು ಅಂತ ಹೇಳಿ ಯಾವುದೇ ಕೋರ್ಟ್ ಇಲ್ಲ ಇದು ಪೊಲೀಸ್ ಇಲಾಖೆಯ ಗಮನಕ್ಕೆ ಪೊಲೀಸ್ ಠಾಣೆ ಗಮನಕ್ಕೆ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಇರಲಿ ಅದಕ್ಕೆ ಬೇಕಾದಂತಹ ಪೂರಕ ದಾಖಲೆಗಳು ನಮ್ಮ ಹತ್ರ ಇದೆ ನಾವು ಅದನ್ನ ನಮ್ಮ ಈ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಲ್ಲಿ ಕೂಡ ಹಾಕ್ತಾ ಇದ್ದೀವಿ ಎಲ್ಲರ ಗಮನಕ್ಕೂ ಕೂಡ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದೀವಿ ದಯವಿಟ್ಟು ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ರಾಜ್ಯದ ಎಲ್ಲಾ ಕಡೆಗಳಿಗೂ ಕೂಡ ಈ ಒಂದು ಪ್ರಾರ್ಥನೆ ಅಥವಾ ಪ್ರತಿಭಟನೆ ಶಾಂತಿಯುತವಾದಂತಹ ಪ್ರತಿಭಟನೆ ಎಲ್ಲರೂ ಕೂಡ ಮಾಡಿ ಈ ಹೋರಾಟದ ಒಂದು ಶಕ್ತಿ ತುಂಬಬೇಕು ಯಾಕಂದ್ರೆ ಇದು ಒಂದು ಜನಸಾಮಾನ್ಯರ ಹೋರಾಟ ಇದಕ್ಕೆ ಯಾವುದೇ ದೊಡ್ಡ ರಾಜಕಾರಣಿಗಳ ಬೆಂಬಲ ಆಗಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಬೆಂಬಲ ಆಗಲಿ ಯಾವರ ಬೆಂಬಲ ಕೂಡ ಇಲ್ಲ ಇದು ಜನಸಾಮಾನ್ಯರ ಹೋರಾಟ ಶೋಷಣೆಗೆ ಒಳಗಾದಂತಹ ಜನಸಾಮಾನ್ಯರ ಹೋರಾಟ ಹಿಂಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಇದರಲ್ಲಿ ಭಾಗವಹಿಸಬೇಕು ಮಂಗಳೂರು ಮತ್ತೆ ಈ ಅವತ್ತಿನ ದಿನಾನೇ ಪಾಂಗಳದಿಂದ ಉಜರೆ ಅಥವಾ ಬೆಳ್ತಂಗಡಿ ವರೆಗೆ ಒಂದು ಪ್ರದ ಏನೋ ಮೌನ ಮೆರವಣಿಗೆ ಇಡುವಂತಹ ಒಂದು ಯೋಜನೆ ಕೂಡ ಇದೆ ಆದರೆ ಅದು ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಬಹುಶಃ ನಾಳೆ ನಮ್ಮ ಎಲ್ಲರ ಒಂದು ಪ್ರಾರ್ಥನೆ ಇದೆ ಅವ್ರಿಗೊಂದು ಬೇಲ್ ಸಿಗಬೇಕು ಅಂತ ಹೇಳಿ ಅದಾದ ನಂತರ ಅವರ ನಾಯಕತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಬಂದ ಮೇಲೆ ಅದನ್ನು ನಾವು ಅನೌನ್ಸ್ ಮಾಡ್ತಾ ಇದ್ದೇವೆ ಇನ್ನೂ ಅನೌನ್ಸ್ ಮಾಡಿಲ್ಲ ಬಹುಶಃ ಇನ್ನೊಂದು ನಾಳೆ ನಾಡ್ದ ಅವ್ರು ಬಂದ ಮೇಲೆ ಅನೌನ್ಸ್ ಮಾಡ್ತಾರೆ ಅಲ್ಲಿವರೆಗೆ ನಾವು ವೇಟ್ ಮಾಡೋಣ ಆದರೆ ಇಡೀ ರಾಜ್ಯಾದ್ಯಂತ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿನೂ ಕೂಡ ಈ ಏನು ಕ್ಯಾಂಡಲ್ ಲೈಟ್ ಮಾರ್ಚು ಈ ತರ ಯಾರ್ಯಾರು ಆಸಕ್ತಿರಿದಿರಿ ಕನ್ನಡ ಪರ ಸಂಘಟನೆಗಳು ಇರಬಹುದು ರೈತ ಸಂಘಟನೆಗಳಿರ್ಬೋದು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಹೋರಾಟಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಕೊನೆಯದಾಗಿ ನಾನು ಪ್ರತಿ ಇದರಲ್ಲಿ ಕೂಡ ಹೇಳ್ತಾ ಇರ್ತೀನಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ಗರ್ಗಳನ್ನ ಬೆಂಬಲಿಸಿ ಯಾಕಂತ ಹೇಳಿದ್ರೆ ಈ ಸುಳ್ಳಿನ ಜಾತ್ರೆಯನ್ನು ನಡೆಸ್ತಾ ಇದಾರಲ್ಲ ನಿಜವಾದ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇಲ್ಲ ಸುದ್ದಿಗಳನ್ನು ಸುಳ್ಳು ಸುದ್ದಿಯ ಕಾರ್ಖಾನೆಗಳನ್ನು ಬದಿಗಿಟ್ಬಿಡಿ ಸುಖ ಸುಮ್ಮನೆ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ತಿಂಗಳ ಆ ಟಿ ವಿ ಚಾನಲ್ಗಳಿಗೆ ಸುಳ್ಳು ಎಲ್ಲ ಟಿ ವಿ ಚಾನಲ್ ನಾನು ಬ್ಲೇಮ್ ಮಾಡ್ತಾ ಇಲ್ಲ ಮತ್ತು ನಾವು ಟಿ ವಿ ಚಾನಲ್ಗಳ ಮೇನ್ ಸ್ಟ್ರೀಮ್ ಮೀಡಿಯಾ ವಿರೋಧಿಗಳು ನಾವಲ್ಲ ಆದರೆ ಅಲ್ಲಿರ್ತಕ್ಕಂತಹ ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಆ್ಯಂಕರ್ಗಳು ಲಂಚಕೋರ ಆ್ಯಂಕರ್ಗಳ ವಿರುದ್ಧ ನಾವಿದ್ದೀವಿ ದಯವಿಟ್ಟು ಆ ಚಾನಲ್ಗಳನ್ನು ಅನ್ಸಬ್ಸ್ಕ್ರೈಬ್ ಮಾಡಿ ಅನೇಕ ಯೂಟ್ಯೂಬ್ಗರ್ಗಳು ಚಿಕ್ಕ ಚಿಕ್ಕ ನಾನು ನೋಡ್ತಾ ಇದ್ದೆ ಇವತ್ತು ನಿರಂತರವಾಗಿ ಇವು ಆ ನಂತರ ನಮ್ಮ ಶಶಿಧರ್ ಭಟ್ ಅಂತ ಇನ್ನು ಅನೇಕರು ಜನ ಗಳು ಮಾತಾಡ್ತಾ ಇದ್ದಾರೆ ಮನೆಯಲ್ಲಿ ಕೂತ್ಕೊಂಡು ಒಂದು ಕ್ಯಾಮ್ರಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ದಯವಿಟ್ಟು ಅವುಗಳನ್ನು ಸಬ್ಸ್ಕ್ರೈಬ್ ಮಾಡಿ ಇದು ಯೂಟ್ಯೂಬರ್ಗಳ ಒಂದು ರೆವಲ್ಯೂಷನ್ ಯಾವ ರೀತಿ ಇಡೀ ಜಗತ್ತಿನಾದ್ಯಂತ ಯಾವಾಗ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಬೇ ಲಂಚ್ ಕೋರ್ಗಳಾಗ್ತಾರೆ ಪ್ರಭಾವಿಗಳ ಪರವಾಗಿ ನಿಂತ್ಕೊಳ್ತಾರೆ ಆವಾಗ ನಿಂತ್ಕೊಂಡಿದ್ದೇ ಸಾಮಾಜಿಕ ಜಾಲತಾಣ ಮತ್ತು ಯೂಟ್ಯೂಬರ್ಗಳು ನಿಜವಾಗಲೂ ಕೂಡ ಈ ಹೋರಾಟವನ್ನು ಗಟ್ಟಿಯಾಗಿ ನಿಲ್ಲಿಸಿದ್ದು ಯೂಟ್ಯೂಬರ್ಗಳು ದಯವಿಟ್ಟು ಏನೇ ಸಹಾಯ ಸಬ್ಸ್ಕ್ರೈಬರ್ ಮಾಡೋದಿದ್ರೆ ಆ ಯೂಟ್ಯೂಬ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಅವುಗಳಿಗೆ ಒಂದು ಶಕ್ತಿಯನ್ನು ತುಂಬಿರಿ ಮತ್ತು ಆ ವಿಡಿಯೋಗಳನ್ನು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜಸ್ಟಿಸ್ ವರ ಸೌಜನ್ಯ ನಮಸ್ತೆ